ನಮಸ್ಕಾರ ಎಲ್ಲರಿಗೂ. ಟೈಮು ನಾಲ್ಕೂವರೆ ಐದು ಗಂಟೆ ಆಗಿ ಬಂದದ್ದು ನೋಡ್ರಿ. ಸಂಜೆ ಮುಂದೆ ವ್ಲಾಗನ್ನು ಶುರು ಮಾಡಕತ್ತೀನಿ. ಇವತ್ತು ಒಂದು ಇನ್ಸ್ಟಂಟ್ ಗ್ಲೋದು home remedy face pack ಅದ ರೆಡಿ ಮಾಡಕತ್ತಿದ್ದೆ. ಇನ್ಸ್ಟಂಟಾಗಿ ಗ್ಲೋ ಕೊಡ್ತೈತ್ರಿ ಮತ್ತು ಚೆನ್ನಾಗಿನೂ ಐತಿ. ಹೀಗಾಗಿ ಶೇರ್ ಮಾಡಕತ್ತೀನಿ. ನಮ್ಮ ಮನೆಯವರಿಗೆ ಜಸ್ಟ್ ಹಚ್ಚಾಕತ್ತಿದ್ದೆ, ಹಿಂಗೆ ನಿಮ್ಮ ಜೊತೆಗೇನು ಶೇರ್ ಮಾಡ್ಕೊಂಡ್ರಾತು ಅಂತ ಮಾಡಕತ್ತೀನಿ. ಒಂದು ಪೌಚ್ ಕಾಫಿ ಪೌಡರ್ ತೊಗೊಂಡೆ ನಾನು, ಬ್ರೂ ತೊಗೊಂಡೆ, ನೀವು ಯಾವುದಾದ್ರೂ ತೊಗೊಳ್ರಿ. ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ದಷ್ಟು ಟೀ ಸ್ಪೂನ್ದಷ್ಟು ಅರ್ಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪ ಹಾಕ್ಕೊಳಕತ್ತೀನಿ ಮತ್ತು ಒಂದು ಅರ್ಧ ಚಮಚದಷ್ಟು ನಿಂಬೆ ರಸ ಹಾಕೋ ನಿಂಬೆ ಹಣ್ಣಿಂದು ರಸ ಹಾಕ್ಕೊಳಕತ್ತೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಬೇಕ್ರಿ. ಮಿಕ್ಸ್ ಮಾಡಿ ನಾವು ಅಪ್ಲೈ ಮಾಡೋದಿರ್ತೈತಿ. ಸೊ ಕಾಫಿ ಪೌಡರ್ ಏನೈತಲ್ಲ, ಇದು ಇನ್ಸ್ಟಂಟ್ ಗ್ಲೋ ಕೊಡ್ತೈತಿ ಮತ್ತು ಜೇನುತುಪ್ಪ ಐತಲ್ಲ, ಇದು ಸ್ಕಿನ್ನನ್ನು ಸ್ಮೂತ್ ಮಾಡ್ತೈತಿ ಮತ್ತು ನಿಂಬೆಹಣ್ಣಿನ ರಸ ಇದು ಸ್ಕಿನ್ನನ್ನು ಸ್ಕ್ರಬ್ ಮಾಡ್ತೈತಿ ನಾನು. ಮತ್ತು ಇದು ಅರ್ಶಿನ ಪುಡಿ ಅಂತೂ ಗ್ಲೋ ಕೊಡ್ತೈತಲ್ಲ ರೀ, ಅದಂತೂ ಗೊತ್ತೇ ಗೊತ್ತು. ಸೊ ಇದಕ್ಕೆ ನಾವು ಇನ್ನೂ ಎಕ್ಸ್ಟ್ರಾ ಬೇಕು ಅಂತಂದ್ರೆ ಒಂದು ಇದು ಬೇಸನ್ ಹಸಿ ಕಡಲೆ ಹಿಟ್ಟನ್ನು ನಾನು ಹಾಕ್ಕೊಂಡಿನಿ. ಜಸ್ಟ್ ಅದನ್ನ ಸ್ಕಿಪ್ ಆಗೈತೆ ನೋಡ್ರಿ ಅದು ಕ್ಲಿಪ್ಸು. ಸೊ ಅದನ್ನು ಒಂದು ಅರ್ಧ ಚಮಚ ಹಾಕ್ಕೊಂಡು, ನೀವು ಬೇಕಂದ್ರೆ ಜೇನುತುಪ್ಪ ಇನ್ನೂ ಸ್ವಲ್ಪ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದು ಸ್ವಲ್ಪ ಗಟ್ಟಿನೇ ಇರಲಿ. ಸೊ ಚೆಂದಾಗಿ ನಾನು ಮಿಕ್ಸ್ ಮಾಡಿಕೊಂಡು ಫಸ್ಟ್ ನಮ್ಮ ಮನೆಯವ್ರಿಗೆ ಹಚ್ತೀನಿ, ಆಮೇಲೆ ಉಳಿದಿದ್ದು ನಾನು ಹಚ್ಕೋತೀನಿ. ಪ್ಯಾಕ್ ಏನು ತೋರಿಸಿದ್ನಲ್ಲ ನಿಮ್ಗೆ, ಸೊ ನಮ್ಮ ಮನೆಯವ್ರಿಗೆ ಹಚ್ಚಿದೆ, ಉಳಿದಿದ್ದು ನಾನು ಹಚ್ಕೋತೀನಿ ನೋಡ್ರಿ. ಸ್ವಲ್ಪ ಕಿವ್ಯಾಗಿನ ತೆಗಿತೀನಿ, ತೊಂಬುಕ್ಸಿದ್ದು ಇಲ್ಲಿ ಕಣ್ಗಳಿಗೆ ಎಲ್ಲ ಡಾರ್ಕ್ ಸರ್ಕಲ್ ಇರ್ತೈತಲ್ಲ, ಎಲ್ಲ ಹೋಗ್ಬಿಡ್ತಾವೆ ನೋಡ್ರಿ. ಸೊ ಕಿವ್ಯಾಗಿನ ತಗ ಇಲ್ಲ, ಒಂದು ಸ್ವಲ್ಪ ಉಳ್ಕೊಡತ್ತಿ, ಅದನ್ನ ಇಷ್ಟು ನಾನು ಹಚ್ಕೊಂಡೀನಿ just.
I look like young M S Dhoni.
M S ನೀವು
I look like young M S Dhoni.
T V sound ಕಡಿಮೆ ಅಂತ ಹೇಳಲ್ಲ ಬಾಬಾಗ.
ನಾ young M S Dhoni.
ಅಪ್ಪ ನಮ್ಮ ಮನೆಯವರಿಗೆ ಹಚ್ಚಿ ಸ್ವಲ್ಪ ಉಳಿತಲ್ರಿ, ಈಗ ಅದನ್ನು ನಾನು ಹಚ್ಕೊಳಕತ್ತೀನಿ. ಸುಮಾರು ಸತಿ ನಾನು ಹೋಮ್ ರೆಮಿಡಿಗಳನ್ನು ನನಗೆ ಗೊತ್ತಿದ್ವನ್ನ ನಾನು ಶೇರ್ ಮಾಡ್ಕೊಂಡೀನಿ. ಇದು ಇನ್ಸ್ಟಂಟ್ ಗ್ಲೋ ಕೊಡ್ತೈತ್ರಿ, ಕ್ವಿಕ್ಕಾಗಿ ರಿಸಲ್ಟ್ ಗೊತ್ತಾಕತಿ ನಮ್ಗೆ. ಬೆಳಿಗ್ಗೆ ಹಚ್ಕೊಂಡ್ವಿ ಅಂದ್ರೆ ಸಾಯಂಕಾಲ ರಿಸಲ್ಟ್ ಗೊತ್ತಾಗೇ ಬಿಡ್ತೈತಿ, ಸಾಯಂಕಾಲ ಹಚ್ಕೊಂಡ್ವಿ ಅಂದ್ರೆ ಬೆಳಿಗ್ಗೆನೇ ಗೊತ್ತಾಗೇ ಬಿಡ್ತೈತಿ. ಆ ರೀತಿ ಒಂದು ಇನ್ಸ್ಟಂಟ್ ಗ್ಲೋ ಕೊಡುವಂಥ home remedy ನೀವು ಒಂದು ಸತಿ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಆಮೇಲೆ ಮನ್ಯಾಗಿದ್ದಿದ್ದ ನಾವು ಸಾಮಗ್ರಿಗಳನ್ನು ಹಾಕ್ಕೊಂಡು ಫೇಸ್ ಪ್ಯಾಕನ್ನು ಮಾಡ್ಕೋಬೋದು. ನಾವು ಹೋಮ್ ಮೇಕರು, ನಮ್ಮ ಆರೋಗ್ಯ ಆಯ್ತು, ಸ್ಕಿನ್ ಕೇರ್ ಬಳ ಬಗ್ಗೆ ಅಂತೂ ಭಾಳ ನಾವು ಕೇರ ಮಾಡಂಗಿಲ್ಲ ರೀ. ಹೀಗಾಗಿ ನಮ್ಗೆ ಟೈಮ್ ಸಿಕ್ಕಾಗ ನಾವು ಈ ರೀತಿ ಮಾಡ್ಕೊಂಡ್ರೆ ಈಸಿ ಆಗ್ತೈತಿ. ಮತ್ತು ಸ್ಕಿನ್ನು ಚೆನ್ನಾಗಿರ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮನೆಯಲ್ಲೇ ಇದ್ದಿದ್ವಲ್ರಿ, ಟೈಮ್ ಸಿಕ್ಕಾಗ ಮಾಡಿಕೊಂಡ್ರೆ ಮುಗೀತತಿ. ಸೊ ಈಗ ನನಗೆ ಖರೆ ಹೇಳ್ಬೇಕಂದ್ರೆ ಸಾಯಂಕಾಲ ನಾನು ನಮ್ಮ ಮನೆಯವ್ರಿಗೂ ಮತ್ತು ನನಗೆ ಕೂಡ ಮಾಡ್ಕೊಂಡಿದ್ದೆ. ಮೊನ್ನೆ ಒಂದು ಸತಿ ಮಾಡ್ಕೊಂಡಿದ್ದೆ, ಸೊ ಅದನ್ನು ಶೇರ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನಮ್ಮ ಮನೆಯವ್ರಿಗೆ ಹಚ್ಚಾಕತ್ತಿದ್ನಲ್ಲ, ಸೊ ಉಳ್ದಿದ್ದೆಲ್ಲ ನಾನು ಅಪ್ಲೈ ಮಾಡ್ಕೊಂಡ್ರಾತು. ಇನ್ನು ಹಬ್ಬ ಶುರು ಆಗ್ತಾವಲ್ರಿ ನಮ್ಮ ಹಬ್ಬದಾಗ ಗೊತ್ತಲ್ರಿ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಇರ್ತಾವೆ. ಮತ್ತು ಮನೆ ಕ್ಲೀನಿಂದ ಹಿಡ್ಕೊಂಡು ಕ್ಲೀನಿಂಗಿಂದ ಹಿಡ್ಕೊಂಡು ಎಲ್ಲ ತಯಾರಿ ಮಾಡ್ಕೋ ತನಕ ಎಷ್ಟು ಹಬ್ಬ ಇರ್ತಾವಲ್ರಿ. ಸೊ ಎಷ್ಟೆಲ್ಲ ಕೆಲಸ ಇರ್ತಾವಲ್ಲ, ಸೊ ಅವನ್ನೆಲ್ಲ ಮ್ಯಾನೇಜ್ ಮಾಡ್ಕೋತ ನಾವು ಸ್ವಲ್ಪ ಕೇರ್ ಮಾಡ್ಕೋಬೇಕಲ್ರಿ. ಹಿಂಗಾಗ ಹೀಗಾಗಿ ಟೈಮ್ ಇದ್ದಾಗ ನಾನು ಈ ರೀತಿ ಮಾಡ್ಕೋತಿರ್ತೀನಿ. ಸೊ ನೀವು ಒಂದು ಸತಿ ಟ್ರೈ ಮಾಡಿರಿ, ಭಾಳ ಚೆನ್ನಾಗೈತಿ ಮತ್ತು ರಿಸಲ್ಟು ನಮಗೆ ಕ್ವಿಕ್ಕಾಗೇನ ಸಿಗ್ತತಿ. ಟಿ ವಿ ಆನ್ ಇದರಿಂದ ಮತ್ತು ನಾನು ವಾಯ್ಸ್ ಕೊಡಕತ್ತೀನಿ ನೋಡಿರಿ. ಕೆಲವೊಂದು ಸತಿ ಏನಾಗ್ತೈತಿ ಅಂದ್ರೆ ಕಾಪಿರೈಟು ಬರೋಕೆ ಶುರು ಮಾಡಿಬಿಡ್ತೀವಿ. ಸ್ವಲ್ಪ ಏನಾದರೂ ಎಲ್ಲಿ ಸೌಂಡ್ ಬಂತು ಅಂದ್ರೆ ನೋಡ್ರಿ ಸಾಕು, ಹಿಂಗಾಗ್ಬಿಡತ್ತೆ. ಹೀಗಾಗಿ ಮತ್ತು ನಾನು ವಾಯ್ಸ್ ಕೊಡಕತ್ತೀನಿ. ಇನ್ನು ಹಬ್ಬದ ತಯಾರಿ ಎಲ್ಲ ಶುರುವಾಗಿರಬಹುದು ಅಂತ ಅಂದ್ಕೊಂಡಿನಿ ಎಲ್ಲರದು. ನಂದು ಜಸ್ಟ್ ಮನೆ ಕ್ಲೀನಿಂಗ್ ಸ್ವಲ್ಪ ಆಗೈತಿ, ಇನ್ನೂ ಅಡುಗೆ ಮನೆ ಕಿಚನ್ ಕ್ಲೀನಿಂಗ್ ಎಲ್ಲ ಐತಿ. ಭಾಳ ಸತಿ ನಾನು ಕ್ಲೀನಿಂಗ್ ಬ್ಲಾಗ್ಗಳನ್ನು ಶೇರ್ ಮಾಡ್ಕೊಂಡಿನಿ. ಹೀಗಾಗಿ ಇವತ್ತೆಲ್ಲ ಕ್ಲೀನ್ ಆಗಿದ್ಮೇಲೆ ತೋರ್ಸ ತೋರಿಸ್ಬೇಕು ಅಂತ ಅಂದ್ಕೊಂಡಿನಿ. ಇನ್ನೂ ಸ್ವಲ್ಪ ಕಿಚನ್ನಾಗಿನೂ ಪಾತ್ರೆ ಅವೆಲ್ಲ ಇರ್ತಾವಲ್ರಿ ಡಬ್ಬಗಳು, ಅವೆಲ್ಲ ತಿಕ್ಕೋಬೇಕು, ತೊಳ್ಕೊಬೇಕು, ಕ್ಲೀನ್ ಮಾಡ್ಕೋಬೇಕು. ಸೊ ಆಲ್ಮೋಸ್ಟ್ ಮೇಲಿನ ಕೆಲಸ ಎಲ್ಲ ರೂಮ್ಗಳು ಮತ್ತು ಹಾಲೆಲ್ಲ ಕೆಲಸ ಆಗೈತಿ. ಇನ್ನು ಬಟ್ಟೆ ಒಗೆಯೋದು ಒಂದು ಇರ್ತೈತಲ್ರಿ, ಮಷಿನ್ಗೆ ಹಾಕೋದು ದಿನ ಒಂದೊಂದು ಹಾಕೋತೀನಿ, ಇನ್ನೂ ಟೈಮ್ ಐತಲ್ಲ ಹೀಗಾಗಿ. ಸೊ ಇನ್ನು ನವರಾತ್ರಿ ವ್ಲಾಗ್ಸ್ ಅಂತೂ ಮಸ್ತ್ ಮಸ್ತ್ ಬರ್ತಾವೆ. ಸೊ ಒಂದು ಎರಡು ದಿನ ನನಗೂ ಯಾಕೆ ಹುಷಾರಿರಲಿಲ್ಲ, ಮತ್ತು ಸಿದ್ದುಗೂ ಸ್ವಲ್ಪ ಹುಷಾರಿರಲಿಲ್ಲ ರೀ. ಹೀಗಾಗಿ ಶೀತ ಅಂದ್ರೆ ಶೀತ ಆಗಿಬಿಟ್ಟಿತ್ತು. ಸೊ ಹೀಗಾಗಿ ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಎಡಿಟ್ ಮಾಡಿ ಹಾಕೋಕ್ಕೂ ಆಗಿರಲಿಲ್ಲ ನೋಡಿರಿ. ಹಿಂಗಾಗ್ತತಿ. ಇವಾಗ ಸ್ವಲ್ಪ ಆರಾಮಾದಮೇಲೆ ಫಸ್ಟ್ ಮನೆ ಕ್ಲೀನ್ ಮಾಡ್ಕೊಂಡ್ಮೇಲೆ ಶುರು ಮಾಡಿದ್ರಾತು ಅಂತಂದು ಹೇಳಿ ವ್ಲಾಗನ್ನು ಮತ್ತೆ ಇವತ್ತು ಸಾಯಂಕಾಲನ ಶುರು ಮಾಡಿಬಿಟ್ಟೆ ನೋಡಿರಿ. ಜಂಪ್ರೇಸ್ ಜಸ್ಟ್ ಎಲ್ಲ ಮನೆ ಕ್ಲೀನ್ ಮಾಡೀನಿ ನಿನ್ನೆ ಒಂದು ಸ್ವಲ್ಪ, ಇವತ್ತು ಬೆಳಗ್ಗೆ ಒಂದು ಸ್ವಲ್ಪ. ಇನ್ನು ಭಾಳಷ್ಟು ಬಟ್ಟೆ ಎಲ್ಲ ಮಷಿನ್ಗೆ ಹಾಕ್ಕೊಳ್ಳೋದೈತಿ. ಸೊ ಮೇಲ್ಮೇಲೆ ನನಗೆ ಎಷ್ಟು ಆಗ್ತತ್ತೋ ನನಗೆ ನೋಡಿಕೊಂಡು ನಾನು ಅಷ್ಟೇ ಕ್ಲೀನ್ ಮಾಡ್ಕೊತೀನಿ. ನಮ್ಮ ಮನ್ಯಾಗ ಮತ್ತು ಒಂಬತ್ತು ದಿನದ್ದು ದೀಪ ನಾನು ಹಚ್ತೀನಿ ದೇವರಿಗೆ. ಸೊ ಅದನ್ನೆಲ್ಲ ಮುಂದಿನ ವ್ಲಾಗ್ನಾಗ ನಾನು ರೆಗ್ಯುಲರ್ ವ್ಲಾ ವಿಡಿಯೋ ವಿವರ್ಸ್ ಇತ್ತಂದ್ರೆ ಅವರಿಗೆ ಗೊತ್ತಿರ್ತೇ ಇರ್ತೈತಿ. ಎಲ್ಲ ಬಾಲ್ಕನಿ ತೊಳ್ಕೊಳ್ಳೋದು ಭಾಳ ಕೆಲಸ ಇರ್ತಾವೆ ಖರೆ ಅಂದ್ರೆ ದಸರಾ ದೊಡ್ಡ ಹಬ್ಬ ಅಲ್ಲ, ಹೀಗಾಗಿ ಶ್ರಾವಣಕ್ಕೆ ಒಂದು ಸತಿ ನಾನು ಕ್ಲೀನ್ ಮಾಡ್ಕೊಂಡಿರ್ತೀನಿ, ಮತ್ತೊಂದು ಸತಿ ದಸರಾಕ್ಕೂ ಮಾಡ್ಕೋತೀನಿ. ಸೊ ಈ ರೀತಿ ಎಲ್ಲ ನಡ್ದತ್ ನೋಡ್ರಿ. ಇನ್ನು ಮಧ್ಯಾಹ್ನ ಅಂದ್ರೆ ಚಪಾತಿ ಸ್ವಲ್ಪ ಕೋಸ್ಕಡ್ಡಿ ಪಲ್ಯ ಮಾಡ್ಕೊಂಡಿದ್ದೆ ಊಟಕ್ಕೆ. ಇವಾಗ ರೈಸ್ ಏನೂ ಮಾಡೋಕ್ಕನ ಆಗಿರಲಿಲ್ಲ ಮಧ್ಯಾಹ್ನ, ಯಾಕಂದ್ರೆ ಸ್ವಲ್ಪ ಬ್ಯುಸಿನೂ ಇದ್ನೆಲ್ಲ. ಹೀಗಾಗಿ ಕ್ಲೀನಿಂಗ್ ಕ್ಲ ಕೆಲಸ ನಡೆದಾಗ ಗೊತ್ತಲ್ರಿ ಹೆಂಗಿರ್ತೈತಿ ಹೆಣ್ಮಕ್ಳದು ಅಂತ. ಸೊ ಇವಾಗ ರಾತ್ರಿಗೆ ಸ್ವಲ್ಪ ನೋಡೋಣ, ತರಕಾರಿನೂ ತರಬೇಕು. ತರಕಾರಿ ತರಕ್ಕೆ ಹೋಗಿರಲಿಲ್ಲ, ಮೊನ್ನೆ ಹೋಗಬೇಕು ಅಂದ್ಕೊಂಡೆ, ಮೊನ್ನೆನೂ ಹೋಗೋದಾಗಲಿಲ್ಲ. ಸೊ ನನಗನ್ನಿಸ್ತು ಎಲ್ಲ ಕ್ಲೀನ್ ಆದಮೇಲೆ ಎಲ್ಲ ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೋಬೇಕಲ್ರಿ. ಹೀಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಒಂದೇ ಸತಿಗೆ ಹೋದ್ರಾತು ಅಂತ ಡಿಸೈಡ್ ಮಾಡಿಕೊಂಡು. ಸೊ ಅಡುಗೆ ಮನೆ ನೋಡಿರಿ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗೈತಿ. ಇವು ಗ್ಲಾಸ್ಗಳೆಲ್ಲ ಒರೆಸ್ಕೊಳ್ಳೋದಂದ್ರೆ ಫುಲ್ ಡೇನ ಹೋಗ್ತದೆ ನನಗೆ. ಎರಡು ದಿನದಿಂದ ನಾನು ಕ್ಲೀನ್ ಮಾಡ್ಕೊಳಕತ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಆಗೈತಿ. ಇನ್ನೂ ಸ್ವಲ್ಪ ಸ್ವಲ್ಪ ಪಾತ್ರೆಗಳು, ಸಣ್ಣ ಸಣ್ಣ ಡಬ್ಬಗಳು, ಬಾಕ್ಸ್ಗಳು ಇದಾವೆ. ಸೊ ಅವನ್ನೆಲ್ಲ ಮತ್ತೆ ಮಾಡ್ಕೋತೀನಿ. ಸೊ ಕ್ಲೀನಿಂಗ್ ಅಂತೂ ಅಪ್ಡೇಟ್ ಕೊಟ್ಟಂಗಾಯ್ತು. ನಂದು ದಸರಾದೆಲ್ಲ ಕ್ಲೀನಿಂಗ್ ಮುಗ್ದೈತಿ. ಮತ್ತು ಸ್ವಲ್ಪ ಸ್ಕಿನ್ ಕೇರ್ ಬಗ್ಗೆ ಸ್ವಲ್ಪ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ. ಇವಾಗ ಒಂದು ಇಪ್ಪತ್ತು ನಿಮಿಷನ ಬಿಟ್ಟಿನಿ ನೋಡಿರಿ ನಾನು ನಿಮಗೆಲ್ಲ ತೋರಿಸ್ಕೋತ. ಅಂದ್ರೆ ಇವಾಗ ಕ್ಲೀನಾಗಿ ತೊಳ್ಕೊತೀನಿ. ಸ್ಕಿನ್ ಎಲ್ಲ ಟೈಟಾಗಿರುತ್ತೆ, ಯಾಕಂದರೆ ನಾವು ನಿಂಬೆಹಣ್ಣು ಹಾಕಿರ್ತೀವಲ್ಲ, ನಿಂಬೆಹಣ್ಣು ಮತ್ತು ಜೇನುತುಪ್ಪ ಸೇರಿದಾಗ ಸ್ಕಿನ್ ಸ್ಕ್ರಬ್ನೂ ಆಗ್ತೈತಿ ಮತ್ತು ತೊಳ್ಕೊಂಡ್ಮೇಲೆ ಸ್ಮೂತೂ ಆಗ್ತೈತಿ. ಈ ಈ ರೀತಿ ನೋಡಿರಿ ರಿಸಲ್ಟು. ನಾನೇನು ಫಿಲ್ಟ್ರ್ ಕೊಟ್ಟಿಲ್ಲ, ರಿಸಲ್ಟ್ ನಿಮ್ಮ ಎದುರಿಗೆ ತೋರ್ಸಾಕತ್ತೀನಿ. ಫಿಲ್ಟ್ರ್ ಗಿಲ್ಟ್ರ್ ಏನೂ ಹಾಕಿಲ್ಲ ನೋಡಿರಿ. ಸೊ ಇಷ್ಟು ಇನ್ಸ್ಟಂಟ್ ಗ್ಲೋ ಐತೆ ನೋಡಿರಿ ಕಾಫಿದು ಪೌಡ್ರದ್ದು. ನೀವು ಒಂದು ಸತಿ ಟ್ರೈ ಮಾಡಿರಿ. ಇನ್ನು ರಾತ್ರಿಗೆ ಮಾತ್ರ ನಾನು ಸ್ವಲ್ಪ ಚಿತ್ರಾನ್ನ ಮಾಡಿದೆ ನೋಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೊತ್ತಂಬರಿ ಇರಲಿಲ್ಲ, ಒಂದು ಸ್ವಲ್ಪ ನಿಂಬೆಹಣ್ಣಿತ್ತು, ನಿಂಬೆಹಣ್ಣು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಕೊತ್ತಂಬರಿ ಇದ್ದಿದ್ದಿಲ್ಲ. ಆಮೇಲೆ ಶೇಂಗಾ ಕಾಳು ಎಲ್ಲ ತರಬೇಕಿತ್ತು ರೀ. ಮಧ್ಯಾಹ್ನ ಸ್ವಲ್ಪ ಗೋಬಿ ಪಲ್ಯ ಮಾಡಿದ್ದೆ. ಸೊ ಅದ್ರ ಈಗ ಚಿತ್ರಾನ್ನ ಮತ್ತು ಮಾಡಿಕೊಂಡು ಒಂದೊಂದು ಆಮ್ಲೆಟ್ ಹಾಕ್ಕೊಂಡ್ರಾತು ಅಂತ ಜಸ್ಟ್ ನಾನು ಪ್ಲೇನ್ ಆಮ್ಲೆಟನ್ನು ಹಾಕಿ ಕೊಡಕತ್ತಿದ್ದೆ ನಮ್ಮ ಮನೆಯವ್ರಿಗೆ. ಸೊ ಇವತ್ತಿನ ರಾತ್ರಿ ಊಟಕ್ಕಂದ್ರೆ ಚಿತ್ರಾನ್ನ ಮತ್ತು ಆಮ್ಲೆಟು ಇಷ್ಟ ಇತ್ತು ನೋಡಿರಿ. ಬೆಳಗ್ಗಿಂದ ಅಂದ್ರೆ ಹೆಣ್ಮಕ್ಳಿಗೆ ಕೆಲವೊಂದು ಸತಿ ಸುಸ್ತಾಗ್ಬರ್ತದಲ್ರಿ ಕೆಲಸ ಮಾಡಿ ಮಾಡಿ ಮಾಡಿ. ಸೊ ಏನೂ ಮಾಡೋಕ್ಕಾಗಂಗಿಲ್ಲ. ಇವತ್ತಿನ ದಿನ ಹಿಂಗೆ ಹೋತು ನೋಡಿರಿ. ಬೆಳಗ್ಗೆ ಒಂದು ಸ್ವಲ್ಪ ಕ್ಲೀನಿಂದ ಕ್ಲೀನಿಂಗ್ದೇನು ಶೇರ್ ಮಾಡ್ಕೊಂಡಿಲ್ಲ. ಸೊ ಮಧ್ಯಾಹ್ನದ ಅಪ್ಡೇಟ್ ಎಲ್ಲ ಕೊಟ್ಟೀನಿ ಅಂದ್ಕೊಂಡೀನಿ. ಸೊ ನಾಳೆ ಮತ್ತೆ ಹೇಗೆಲ್ಲ ಹೋಗ್ತತಿ ಅಂತ ಮುಂದಿನ ಬ್ಲಾಗ್ನಾಗಂತೂ ಶೇರ್ ಮಾಡ್ಕೊಂಡ ಮಾಡ್ಕೋತೀನಿ. ಪ್ಲೇನ್ ಆಮ್ಲೆಟು ರೈಸ್ ಜೊತೆಗೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಮತ್ತು ಚಿತ್ರಾನ್ನ ಈ ರೀತಿ ಫ್ರೈಡ್ ರೈಸ್ ಜೊತೆಗೆ ಸೈಡಿಗೆ ಇದ್ದರೆ ಚೆನ್ನಾಗೂ ಅನ್ನಿಸ್ತೈತಿ. ಸೊ ಸಿಂಪಲ್ಲಾಗಿ ಮತ್ತು ನಿಂಬೆಹಣ್ಣಿನ ಚಿತ್ರಾನ್ನ, ಒಂದು ಆಮ್ಲೆಟು ಮತ್ತು ಸ್ವಲ್ಪ ಗೋಬಿ ಪಲ್ಯ ಅಂದ್ರೆ ನನಗೆ ಈ ರೀತಿ ಬೇಳೆ ಹಾಕಿ ಮಾಡ್ತೀನಲ್ಲ, ಭಾಳ ಲೈಕ್ ಆಗ್ತೈತಿ. ಸೊ ಅದು ಇತ್ತು ನೋಡಿರಿ ಇವತ್ತು ರಾತ್ರಿ ಊಟಕ್ಕೆ. ಸೊ ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡು ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ಬ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.